ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನಿವತ್ತು ನಿಮಗೆ ಏನು ಹೇಳ್ಕೊಡೋಕೆ ಬಂದಿದ್ದೀನಿ ಅಂತಂದರೆ, ಈ ಮಸ್ಕಾಯಿ ಅಂತಾರೆ ಅಥವಾ masgayi ಅಂತಲೂ ಅಂತಾರೆ. ಎರಡು ಥರ ಕರಿಬೋದು. ಉಚ್ಚಾರಣೆ ಸ್ವಲ್ಪ ಕ ಮತ್ತು ಗ ವ್ಯತ್ಯಾಸ, ಅದು ಎರಡು ಕೂಡ ಏನು ತಪ್ಪಿಲ್ಲ. ಇದು ಮಸ್ಕಾಯಿ ಅಥವಾ masgayi ಅಂತ ಏನು ಕರಿತೀವಿ, ತುಂಬ ಅಂದರೆ ತುಂಬ ರುಚಿಯಾಗಿರ್ತಕ್ಕಂಥ ಒಂದು ಸಾರು. ಕೆಲವರು ಹುಳಿ ಅಂತಲೂ ಅಂತಾರೆ ಇದಕ್ಕೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕಾಗ್ಬೋದು, ಮುದ್ದೆಗಾಗ್ಬೋದು, ಚಪಾತಿ ರೊಟ್ಟಿಗಾಗ್ಬೋದು, ಎಲ್ಲದಕ್ಕೂ ಹೊಂದಿಕೆ ಆಗುತ್ತೆ. ಏನಪ್ಪ ಅಂದರೆ ಮುದ್ದೆಗೆ ಸ್ವಲ್ಪ ತೆಳ್ಳು ಮಾಡ್ಕೋಬೇಕು, ರೊಟ್ಟಿ ಚಪಾತಿಗಳಿಗೆ ಅನ್ನಕ್ಕಾದರೆ ಒಂಚೂರು ಗಟ್ಟಿ ಮಾಡ್ಕೋಬೇಕು ಅಷ್ಟೇ. ಇದನ್ನು ಮಾಡೋದು ಕೂಡ ತುಂಬ ಅಂದರೆ ತುಂಬ ಸಿಂಪಲ್ಲು. ಇದನ್ನು ಹೇಗೆ ಮಾಡೋದು ಹೇಳ್ತೀನಿ ಬನ್ನಿ. ನಾನಿಲ್ಲಿ ಒಂದು 2 ಮುಳ್ಗಾಯಿ ತಗೊಂಡಿದ್ದೀನಿ, ಅಂದರೆ ಬದನೆಕಾಯಿ, ಎಳೆ ಬದನೆಕಾಯಿ ತೊಗೊಂಡಿದ್ದೀನಿ. ಒಂದು 2 ಟೊಮೆಟೊ ಇದ್ದಾವೆ, ಒಂದು ಎರಡು ಒಂದೇ ಅಳತೆಗಿದ್ದಾವೆ, ನಿಮ್ಗೆ ನೋಡಿದರೆ ಗೊತ್ತಾಗುತ್ತಲ್ಲ ಕಣ್ಣಳತೆ. 2 ಟೊಮೆಟೊ ತೊಗೊಂಡಿದ್ದೀನಿ, ಒಂದು ದೊಡ್ಡದೊಂದು ಈರುಳ್ಳಿ ತೊಗೊಂಡಿದ್ದೀನಿ, ನೋಡ್ತಿದ್ದೀರಲ್ಲ, ಒಂದು ದೊಡ್ಡದೊಂದು ಈರುಳ್ಳಿ. ಆಮೇಲಿಂದ ಇದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟೂ ಹಾಕೋದಿಲ್ಲ, ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು. ಬೇರೆ ಅಡುಗೆಗೂ ಬೇಕಿತ್ತು, ಹಂಗಾಗಿ ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ಸ್ವಲ್ಪ ಹುಣಸೆ ಹುಳಿ, ಅದನ್ನು ಹುಳಿ ತೆಗೆದು ಇಟ್ಕೊಂಡಿದ್ದೀನಿ. ಕರಿಬೇವು ಒಗ್ಗರಣೆಗೆ ಇನ್ನೇನು ಬೇಕಾಗುತ್ತಲ್ಲ, ಒಗ್ಗರಣೆಗೆ ಸ್ವಲ್ಪ ಕರಿಬೇವು, ಕಲ್ಲುಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪು. ಆಮೇಲಿಂದ ಒಂದು 8 ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಆಮೇಲಿಂದ ಸ್ವಲ್ಪ ಅರಿಶಿನ, ಆಮೇಲಿಂದ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣಸಿನ್ಕಾಯಿ, ನಿಮಗೆ ಖಾರ ಎಷ್ಟು ತಿಂತೀರೋ ಅಷ್ಟು ನಿಮ್ಮ ಅನುಕೂಲ ಅದು, ಅಷ್ಟನ್ನು ತಗೊಳ್ರಿ. ಆಮೇಲಿಂದ ನಾನು ಸ್ವಲ್ಪ ಒಂದು ಅರ್ಧ ಬಟ್ಲಷ್ಟು ಹಸಿ ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ. ಒಂದು ಟೀ ಕುಡಿಯೋ ಕಪ್ನಾಗೆ 1 ಕಪ್ಪು ತೊಗರಿಬೇಳೆ ತಗೊಂಡಿದ್ದೀನಿ. ನಿಮಗೇನಾದರೂ ಬೆಳ್ಳುಳ್ಳಿ ಸೇರಲ್ಲ ಅಂತಂದರೆ ನೀವು ಒಗ್ಗರಣೆ ಕೊಡಬೇಕಾದ್ರೆ ಒಂಚೂರು ಹಿಂಗೆ ಹಾಕ್ಕೊಂಡು ಅದನ್ನ ಸರ್ದೋಗಿಸ್ಕೊಳ್ರಿ, ಏನೂ ತೊಂದರೆ ಇಲ್ಲ. ನಾನಿಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಒಂದು ಕುಕ್ಕರ್ ತೊಗೊಂಡ್ಬಿಟ್ಟು ನಾನಿಲ್ಲಿ ಒಂದು ಟೀ ಕುಡಿಯೋ ಕಪ್ಪಿಗೆ 1 ಕಪ್ಪು ತೊಗರಿಬೇಳೆ ತೊಗೊಂಡಿದ್ನಲ್ಲ, ಅದನ್ನು ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ತೊಳಿತಾ ಇದ್ದೀನಿ. ಇದು ಅಂಗಡಿ ಬೇಳೆ ಆಗಿರೋದ್ರಿಂದ ಒಂದು 2-3 ಸಲ ಚೆನ್ನಾಗಿ ತೊಳಿಬೇಕಾಗತ್ತೆ. ಮನೆಯಲ್ಲೇ ಬೆಳೆದಿರೋ ತೊಗರಿ ಬೇಳೆ ಆದರೆ ಏನೂ ತೊಂದರೆ ಇಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ. ಬಟ್ ನೀವೇನೇ ಅಂಗಡಿಯಿಂದ ತರ್ತಾ ಇದ್ದೀರಂದ್ರೂ ಅವನ್ನ ಚೆನ್ನಾಗಿ ತೊಳಿಬೇಕಾಗತ್ತೆ. ತೊಗರಿ ಬೇಳೆ ಆಗ್ಬೋದು, ಅವರೆಬೇಳೆ ಆಗ್ಬೋದು, ಎಲ್ಲ ಅದನ್ನು. ಇದನ್ನು ತೊಳೆದಿದ್ದಾದಮೇಲೆ ನಾನು ಇದಕ್ಕೆ ಏನೇನು ಹಾಕ್ತೀನಿ ಅಂತೇಳಿ ತೋರಿಸ್ತೀನಿ ಬರ್ರಿ. ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಆನಂತರ ನಾನಿಲ್ಲೇನು ಬೆಳ್ಳುಳ್ಳಿನ ಸುಳಿದಿಟ್ಕೊಂಡಿದ್ದೆ ಒಂದು 7-8 ಎಸಳು, ಅದನ್ನು ಕೂಡ ಇದಕ್ಕೆ ಹಾಕೋತಾ ಇದ್ದೀನಿ. ಆಮೇಲಿಂದ ಈಗ ನಾನು ಹಸಿ ತೆಂಗಿನಕಾಯಿ ತುರಿ ಏನು ತುರಿದಿಟ್ಕೊಂಡಿದ್ದೆ ಒಂದು ಅರ್ಧ ಬಟ್ಲಷ್ಟು, ಅದನ್ನು ಕೂಡ ಹಾಕೋತಾ ಇದ್ದೀನಿ. ನಿಮಗೆ ಬೇಕಾದರೆ ಕಾಯಿ ಜಾಸ್ತಿ ತಿನ್ನಲ್ಲ ಅಂತಂದರೆ ಒಂಚೂರು ಕಡಿಮೆನೂ ಕೂಡ ಹಾಕೋಬೋದು, ಏನೂ ತೊಂದರೆ ಇಲ್ಲ. ಇದಾದಮೇಲೆ ಜೀರಿಗೆಯನ್ನು ಹಾಕೋತಾ ಇದ್ದೀನಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಅದನ್ನು ಕೂಡ ಕುಕ್ಕರ್ಗೆ ಹಾಕೊಳ್ಳಿ.
ಆಮೇಲಿಂದ ಈಗ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕೋಬೇಕಾಗತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಳ್ಳಿ. ಈಗ ಮತ್ತೆ ಏನು ಹಾಕಬೇಕಪ್ಪ ಅಂತಂದರೆ ಹುಣಸೆ ಹುಳಿ. ನಿಮಗೆ ಹುಳಿ ನೋಡಿರಿ, ನಿಮಗೆ ಹುಳಿ ಜಾಸ್ತಿ ತಿಂತಿರೋ ಕಡಿಮೆ ತಿಂತಿರೋದು ನಿಮ್ಮಿಚ್ಛೆ. ಇದಕ್ಕೆ ಟೊಮೊಟೊ ಹಣ್ಣನ್ನು ಕೂಡ ಹಾಕ್ತಿರೋದ್ರಿಂದ ಎರಡನ್ನೂ ಕೂಡ ನೀವು ಸರಿದೂಗಿಸ್ಬೇಕಾಗತ್ತೆ. ಹಾಗಾಗಿ ನಿಮಗೊಂದು ಅಳತೆ ಇರುತ್ತಲ್ವ, ಎಷ್ಟು ಹಾಕಬೇಕು ಅಂತೇಳಿ, ಅಷ್ಟನ್ನು ನೀವು ಹಾಕ್ಕೊಳ್ಳಿ. ಹುಣಸೆ ಹುಳಿ ಹಾಕಿದ ಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ಕಲ್ಲುಪ್ಪು ಅಥವಾ ಪುಡಿ ಉಪ್ಪು ನೀವು ಯಾವ್ದು ಬಳಸ್ತಾ ಇದ್ದೀರೋ ಅದನ್ನು ನೀವು ಹಾಕೋಬೋದು. ನಾನಿಲ್ಲಿ 2 ಟೊಮೊಟೊ ತೊಗೊಂಡಿದ್ದೀನಿ, ಅದನ್ನು ಕೂಡ ಒಂದು 4 ಹೋಳಿಗೆ ಹೆಚ್ಕೊಂಡು ಅದನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಕೆಲವರು ಕಮೆಂಟ್ ಮಾಡ್ತಾರೆ ಹಳ್ಳಿ ಭಾಷೆ ಮಾತಾಡೋದ್ರಿಂದ ಚೆನ್ನಾಗಿಲ್ಲ ಅಂತೇಳಿ. ಆದರೆ ಹಳ್ಳಿ ಭಾಷೆನಲ್ಲೇ ನಿಜವಾದ ಸೌಂದರ್ಯ ಅಡಗಿರೋದು. ದಯವಿಟ್ಟು ಯಾರು ಕೂಡ ಹಳ್ಳಿ ಭಾಷೆನ ಜರಿಬೇಡಿ, ಮೂದಲಿಸ್ಬೇಡ್ರಿ, ಅದನ್ನು ಬೈಬೇಡ್ರಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಈರುಳ್ಳಿನೂ ಅಷ್ಟೇ, ಇದನ್ನು ಕೂಡ ಹೆಚ್ಚಿಬಿಟ್ಟು ಒಂದು 4 ಅಥವಾ ಒಂದು 5 ಹೋಳು ಹಿಂಗೆ ಹೆಚ್ಚು ಕಡಿಮೆ ಒಂದು ದೊಡ್ಡ ದೊಡ್ಡಕ್ಕೇ ಹೆಚ್ಚಿ ಅದಕ್ಕೆ ಹಾಕ್ಕೊಳ್ರಿ, ಅದೇ ಕುಕ್ಕರ್ಗೆ ಹಾಕ್ಕೊಳ್ರಿ. ಅದೇ ಹಳ್ಳಿ ಭಾಷೆನ ನೀವು ಯಾಕೆ ಜರಿತೀರೋ ಗೊತ್ತಿಲ್ಲ, ಕೆಲವರು ಕಮೆಂಟ್ ಮಾಡ್ತಿರ್ತಾರೆ. ಅದು ಕೂಡ ಕನ್ನಡನೇ ಅಲ್ವಾ, ಅದರಲ್ಲೇ ನಿಜವಾದ ಸೌಂದರ್ಯ ಇರೋದು ಹಳ್ಳಿ ಸೊಗಡಿನ ಭಾಷೆಯಲ್ಲಿ. ಇಲ್ಲಿ ಮುಳ್ಗಾಯಿ ಕೂಡ ಅಷ್ಟೇ, ನಾನು ಏನು ಮಾಡ್ತಾಯಿದ್ದೀನಿ, ಅದನ್ನು ಕೂಡ 4 ಹೋಳಿಗೆ ಹೆಚ್ಚಿಬಿಟ್ಟು ಅದಕ್ಕೆ ಹಾಕ್ತಾಯಿದ್ದೀನಿ, ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಈ ಥರ ಸ್ವಲ್ಪ ನಿಧಾನಕ್ಕೆ ಯಾಕೆ ತೋರಿಸ್ತೀನಿ ಅಂತಂದರೆ ಹೊಸೊಬ್ಬರಿಗೆ ಅನುಕೂಲ ಆಗಲಿ ಅಂತೇಳಿ. ಆಮೇಲಿಂದ ಇದಕ್ಕೆ ಇನ್ನೇನು ಮಾಡ್ತೀನಪ್ಪ, ನೀರು ನೋಡ್ಕೊಳ್ಳಿ. ನಾನಿಲ್ಲಿ 1.5 ಗಿಂಡಿ ನೀರು ಹಾಕ್ತಾಯಿದ್ದೀನಿ. ಇದು ಗಿಂಡಿ ಬಂದುಬಿಟ್ಟು 4.5 ಕಪ್ ನೀರು ಹಿಡಿಯುತ್ತೆ. ಅದು ನಾನು ಬೇಳೆ ತೋರಿಸಿದ್ನಲ್ಲ, ಆ ಕಪ್ಪಲ್ಲಿ 4.5 ಕಪ್ ನೀರು ಹಿಡಿಯುತ್ತೆ. ನಾನಿಲ್ಲಿ ಹತ್ತತ್ರ ಏನಪ್ಪ ಅಂತಂದರೆ ಒಂದು 6-7 ಕಪ್ ನೀರನ್ನು ಹಿಡಿಸಿದೆ. ಅದು 1 ಚಮಚದಷ್ಟು ಧನಿಯಾ ಪುಡಿ ಅಥವಾ ಕೊತ್ತಂಬರಿ ಕಾಳು ಪುಡಿನ ಹಾಕ್ತಾಯಿದ್ದೀನಿ. ನಿಮಗೆ ಚಮಚ ಇದು ನೋಡಿ, ಚಮಚ ತೋರಿಸಿದ್ದೀನಲ್ವ, ಇದರಲ್ಲಿ ಒಂದು ಚಮಚ ಹಾಕಿದರೂ ಕೂಡ ಸರಿ ಹೋಗುತ್ತೆ. ಎಲ್ಲ ಅಳತೆನ ಕರೆಕ್ಟಾಗಿ ನೋಡ್ಕೊಳ್ರಿ. ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ ಸಾರು. ಮುದ್ದೆ ಜೊತೆಗೆ, ಅನ್ನದ ಜೊತೆಗೆ, ರೊಟ್ಟಿ ಚಪಾತಿ ಜೊತೆಗಂತೂ ಅದ್ಭುತವಾಗಿರುತ್ತೆ. ನೀವು ಒಂದು ಸತಿ ಮಾಡ್ಕೊಂಡು ತಿನ್ನಿರಿ, ಅವಾಗವಾಗ ಮಾಡ್ಕೊಂಡು ತಿಂತಾನೆ ಇರ್ತಾರೆ ನೋಡಿರಿ. ಈ ಒಂದು ಉರಿ ಇಟ್ಬಿಟ್ಟು ನಾನಿಲ್ಲಿ 3 ವಿಸಿಲ್ನ ಹಾಕಿಸ್ಕೊತಾ ಇದ್ದೀನಿ. ಒಟ್ಟಾರೆ 3 ವಿಸಿಲ್ ಹಾಕಿಸ್ಕೊಂಡ್ರೆ ಚೆನ್ನಾಗಿ ಹದವಾಗಿ ಬೇಯಬೇಕದು. ಇದನ್ನು ಹೆಸರೇ ಇದ್ರದ್ದೇನೇ ಏನು ಹೇಳುತ್ತಿದೆ ಹೇಳಿದ್ರೆ, ಇದು ಮಸ್ಕಾಯಿ ಅಂತೇಳುವ, ಅಂದರೆ ಮಸಿತಕ್ಕಂಥ ಸಾರಿದು. ಇದರ ಒಂದು ಹೆಸರೇ ಅದನ್ನು ಸೂಚಿಸ್ತಾ ಇದೆ masgayi ಅಂತೇಳಿ. ಇದನ್ನ ಮಸಿಬೇಕಾಗಿರೋದ್ರಿಂದ ಇದು ಚೆನ್ನಾಗಿ ಹದವಾಗಿ ಬೇಯಬೇಕು. 3 ಸೀಟಿ ಹಾಕಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ ನೋಡಿರಿ ಈ ಥರ. ಆಮೇಲೆ ಕೆಲವರು ಏನಪ್ಪ ಅಂತಂದರೆ 100ಕ್ಕೆ 100ರಷ್ಟು ಮಸಿತಾರೆ. ನನಗದು ಅಷ್ಟು ಇಷ್ಟ ಆಗೋದಿಲ್ಲ. ಹಂಗಾಗಿ ನಾನು ಏನು ಮಾಡ್ತಿದ್ದೀನಪ್ಪ ಅಂದರೆ ಇಲ್ಲಿ ಒಂದು 90 ಭಾಗ ಮಸಿತಾ ಇದ್ದೀನಿ. ಇಲ್ಲಿ ನನಗೆ ಆ ನೀರನ್ನು ಸ್ವಲ್ಪ ಜಾಸ್ತಿ ನೀರಿರುತ್ತಲ್ಲ, ನೀರಿದ್ದರೆ ಮಸಿಯೋಕ್ಕೆ ಅಷ್ಟು ಸಜ್ಜಾಗಲ್ಲ ಅಂತೇಳಿ ಸ್ವಲ್ಪ ನೀರನ್ನ ಸೋಸ್ಕೊತಾ ಇದ್ದೀನಿ. ಆಮೇಲೆ ಇದು ನೀರಂದರೆ ಅದಕ್ಕೆ ಕಟ್ಟೋದು, ಆ ಕಟ್ಟನ್ನ ಸೋಸ್ಕೊತಾ ಇದ್ದೀನಿ. ಆಮೇಲಿಂದ ಅದಕ್ಕೆ ಮಸ್ದಿದ್ದಾದಮೇಲೆ ಆ ಕಟ್ಟನ್ನು ಅದಕ್ಕೇ ಹಾಕೋತೀನಿ. ಮತ್ತು ಅದು ಚೆಲ್ಲದಲ್ಲ, ಅದು ಬೇಕಾಗುತ್ತೆ.
ಇವಾಗ ನಿಮ್ಮ ಹತ್ರ ಏನಾದರೂ ಮಸಿಯೋದಿತ್ತು ಅಂತಂದರೆ ಅದರಲ್ಲೇ ಮಸೀರಿ. ನನ್ನ ಹತ್ರ ಮಸಿಯೋದಿಲ್ಲ ಅದು, ಹಂಗಾಗಿ ಚಮಚನೇ ಉಲ್ಟ ಮಾಡ್ಕೊಂಡು ಹಿಂಗೆ ಮಸಿತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಮಿಕ್ಸಿಗೆ ಮಾತ್ರ ಹಾಕೋಕೆ ಹೋಗ್ಬೇಡ್ರಿ. ಮಿಕ್ಸಿಗೆ ಹಾಕ್ಬಿಟ್ರೆ ಅದೊಂಥರ ಲೋಳೆ ಲೋಳೆ ಆಗಿಬಿಡುತ್ತೆ, ಅಂಟಂಟಾಗುತ್ತೆ. ನೀವು ಹಿಂಗೆ ಚಮಚ ಅಥವಾ ಮಸಿಯೋದೇನಿರುತ್ತೆ ಅದರಲ್ಲೇ ನೀವು ಮಸಿಬೇಕು, ಅವಾಗೇ ಚೆನ್ನಾಗಿ ಬರುತ್ತೆ. ನಿಮ್ಗೆ ಏನಾದ್ರು ಪೂರ್ತಿ ನುಣ್ಣಗೆ ಬೇಕಂದರೆ ಪೂರ್ತಿ ನುಣ್ಣಗೆ ಮಸ್ಕೊಳ್ರಿ. ನನಗೆ ಸ್ವಲ್ಪ ಟೊಮೆಟೊ ಹಣ್ಣು ಅವೆಲ್ಲ ಸ್ವಲ್ಪ ಬಾಯಿಗೆ ಸಿಗ್ತಿದ್ರೆ ಚೆನ್ನಾಗಿ ಅಂತೇಳಿ ನಾನು ಅದನ್ನು ಆ ಥರ ಮಸ್ತಿದ್ದೀನಿ. ಅಲ್ಲೇನು ಕಟ್ಟನ್ನು ಬೇರೆ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡೆ. ನಿಮ್ಗೇನಾದರೂ ತುಂಬ ಗಟ್ಟಿಗಾಯಿತು ಅಂದರೆ ಇನ್ನೂ ಸ್ವಲ್ಪ ನೀರನ್ನು ನೀವು ಹಾಕೋಬೋದು, ಏನೂ ತೊಂದರೆ ಇಲ್ಲ. ಇದಕ್ಕೆ ಇವಾಗ ಒಗ್ಗರಣೆ ಕೊಡಬೇಕು. ಸ್ವಲ್ಪ ಎಣ್ಣೆ ಸಾಸಿವೆ ಹಾಕ್ಬಿಟ್ಟು ಕರಿಬೇವು ಹಾಕಿ ಒಂದು 2 ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕಿ ಒಗ್ಗರಣೆ ಕೊಟ್ಟರೆ ಮುಗ್ದೇ ಹೋಯ್ತಿದು. ಚೆನ್ನಾಗಿರ್ತಕ್ಕಂಥ masgayi ಅಥವಾ maskai ರೆಡಿ ಆಗುತ್ತೆ. ಆಮೇಲೆ ಇನ್ನೊಂದು ಏನೋ ಹೇಳಬೇಕು ಅಂತ ಅಂದ್ಕೊಂಡೆ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಿರೋದು ರುಚಿ ಚೆನ್ನಾಗಿ ಕೊಡುತ್ತೆ ಅಂತೇಳಿ. ಈಗಾಗಲೇ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರಕ್ಕದು ಚೆನ್ನಾಗಿ ಹೊಂದಿಕೆ ಆಗಿರುತ್ತೆ. ಇದು ಬಂದುಬಿಟ್ಟು ನೋಡೋಕ್ಕೂ ಚೆನ್ನಾಗಿರುತ್ತೆ, ರುಚಿನೂ ಕೂಡ ಚೆನ್ನಾಗಿ ಕೊಡುತ್ತೆ ಅಂತೇಳಿ. ಬ್ಯಾಡಗಿ ಮೆಣಸಿನ್ಕಾಯಿನೂ ಅಷ್ಟು ಖಾರ ಇರೋದಿಲ್ಲ. ಇದನ್ನು ಒಗ್ಗರಣೆ ಕೊಟ್ಟಾದಮೇಲೆ ನಿಮಗೇನು ಸ್ವಲ್ಪ ಜಾಸ್ತಿ ಗಟ್ಟಿ ಅಂತ ಅನಿಸಿತ್ತು ಅಂದರೆ ಸ್ವಲ್ಪ ನೀರು ಹಾಕ್ಬಿಟ್ಟು, ಅಥವಾ ಉಪ್ಪು ಹುಳಿ ಕಡಿಮೆ ಆಗಿತ್ತು ಅಂದರೆ ಇನ್ನೂ ಸ್ವಲ್ಪ ಹುಣಸೆ ಹುಳಿನ ಹಾಕಿ ಅದನ್ನ ಸರಿದೂಗಿಸ್ಕೊಳ್ರಿ. ಒಂದು 2 ನಿಮಿಷ ಚೆನ್ನಾಗಿ ಕುದಿಸಿದ್ರಿ ಅಂತಂದರೆ ರುಚಿ ರುಚಿಯಾದ masgayi ರೆಡಿ ಆಯಿತು. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೂಡ ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಸರಿ, ಹಾಗಾದರೆ ನಾನು ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಕೂಡ ದೇವರು ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದು ಮಾಡಲಿ. ಚೆನ್ನಾಗಿ ನಿದ್ದೆ ಮಾಡಿ, ಚೆನ್ನಾಗಿರಿ, ನಿಮ್ಮನ್ನು ನೀವು ಪ್ರೀತಿಸಿ. ಟಾಟಾ, ಬಾಯ್ ಬಾಯ್.